ದೇಹ ಸಂಪೂರ್ಣ ನಿಷ್ಕ್ರಿಯವಾಗಿದ್ದರೂ ಕೇವಲ ಬುದ್ಧಿಶಕ್ತಿಯಿಂದ ಜಗತ್ತಿಗೆ ಬ್ಲಾಕ್ ಹೋಲ್ಗಳ ಸಂಶೋಧನೆ ಮಾಡಿ ಇಡೀ ಜಗತ್ತು ತನ್ನ ಬಗ್ಗೆ ತಿಳಿದುಕೊಳ್ಳುವಂತೆ ಮಾಡಿದ ಮಹಾನ್ ವ್ಯಕ್ತಿ ಬಗ್ಗೆ ತಿಳಿದುಕೊಳ್ಳಬೇಡವೇ? ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ವಿಶ್ವದ ಅತ್ಯಂತ ಪ್ರೇರಣಾದಾಯಕ ವ್ಯಕ್ತಿಗಳಲ್ಲಿ ಒಬ್ಬರಾದ ಸ್ಟೀಫನ್ ಹಾಕಿಂಗ್ ಅವರ ಕತೆ ಹೇಳಲು ಬಂದಿದ್ದೇನೆ. ಸ್ಟೀಫನ್ ಹಾಕಿಂಗ್ ಒಬ್ಬ ಗಣಿತಜ್ಞ, ಭೌತಶಾಸ್ತ್ರಜ್ಞನೂ ಹೌದು. ವಿಶ್ವದ ಅತಿದೊಡ್ಡ ವಿಜ್ಞಾನಿಗಳಲ್ಲಿ ಒಬ್ಬರು. ಆದರೆ ಅವರ ಜೀವನದಲ್ಲಿ ಅತ್ಯಂತ ಕಠಿಣ ಪರೀಕ್ಷೆಯನ್ನು ಎದುರಿಸಬೇಕಾಯಿತು. ಅವರಿಗೆ ಎ ಎಲ್ ಎಸ್ ಎಂಬ ನರಸಂಬಂಧಿ ಕಾಯಿಲೆ ಬಂತು. ಎ ಎಲ್ ಎಸ್ ಎಂದರೆ ದೇಹದ ಸ್ನಾಯುಗಳನ್ನು ನಿಧಾನವಾಗಿ ಕುಗ್ಗಿಸುತ್ತಾ ದೇಹದ ಹತೋಟಿಯನ್ನು ನಿಷ್ಕ್ರಿಯಗೊಳಿಸುವ ಕಾಯಿಲೆ. ಅಂದರೆ ಸ್ನಾಯುಗಳ ಶಕ್ತಿ ಕ್ರಮೇಣ ಕುಗ್ಗಿ ಹೋಗುತ್ತದೆ. ಮನುಷ್ಯನು ಮಾತನಾಡಲು, ನಡೆಯಲು, ಕೈಕಾಲುಗಳನ್ನು ಚಲಿಸಲು ಸಹ ಆಗುವುದಿಲ್ಲ. ಆದರೆ ಬುದ್ಧಿಶಕ್ತಿ ಮಾತ್ರ ಹಾಗೆಯೇ ಉಳಿಯುತ್ತದೆ. ಇದು ಆ ಕಾಯಿಲೆಯ ವಿಶಿಷ್ಟತೆ. ಹಾಕಿಂಗ್ ಅವರಿಗೆ ಕೇವಲ ಇಪ್ಪತ್ತೊಂದರ ಹರೆಯದಲ್ಲೇ ಈ ಕಾಯಿಲೆ ತಗುಲಿತು. ವೈದ್ಯರು ಅವರಿಗೆ ಕೇವಲ ಎರಡು ವರ್ಷ ಮಾತ್ರ ಬದುಕುಳಿಯುತ್ತಾರೆ ಎಂದು ಹೇಳಿದರು. ಆದರೆ ಹಾಕಿಂಗ್ ಅದನ್ನು ಅಕ್ಷರಶಃ ನಂಬಲಿಲ್ಲ. ತಮ್ಮ ದೇಹ ಕುಗ್ಗುತ್ತಿದ್ದರೂ ಅವರು ತಮ್ಮ ಮೇಧಶಕ್ತಿಯನ್ನು ಬಳಸಿಕೊಂಡು ಜಗತ್ತಿನ ಆಲೋಚನೆಯನ್ನೇ ಬದಲಿಸಿದರು. ಅವರು ಬ್ಲಾಕ್ ಹೋಲ್ಗಳ ರಹಸ್ಯವನ್ನು ವಿವರಿಸಿದರು. A Brief History of Time ಎಂಬ ಅದ್ಭುತ ಪುಸ್ತಕ ಬರೆದು ಕೋಟ್ಯಂತರ ಜನರಿಗೆ ವಿಶ್ವದ ಅರಿವನ್ನು ಕೊಟ್ಟರು. ಮುಂದೆ ಅವರು ಮಾತನಾಡುವ ಶಕ್ತಿಯೂ ಕಳೆದುಕೊಳ್ಳುತ್ತಾರೆ. ಆಗ ಅವರು ಕೇವಲ ಒಂದು ಕಂಪ್ಯೂಟರ್ ಮೂಲಕ, ಕಣ್ಣಿನ ಚಲನೆಯ ಮೂಲಕ ತಮ್ಮ ಸಂಶೋಧನೆಯನ್ನು ಮುಂದುವರಿಸುತ್ತಾರೆ. ಹಾಕಿಂಗ್ ಅವರ ಜೀವನ ನಮ್ಮೆಲ್ಲರಿಗೂ ಒಂದು ಸಂದೇಶ ನೀಡುತ್ತದೆ. ದೇಹದ ಶಕ್ತಿ ಕಡಿಮೆಯಾಗಬಹುದು, ಆದರೆ ಮನಸ್ಸು ಮತ್ತು ಬುದ್ಧಿಶಕ್ತಿ ಅಸೀಮವಾಗಿರುತ್ತದೆ. ಸಮಸ್ಯೆಗಳು ಬಂದಾಗ ಬದುಕನ್ನು ನಿಲ್ಲಿಸಬೇಡಿ, ಬದಲಿಗೆ ಹೊಸ ದಾರಿ ಹುಡುಕಿ. ಹೌದು ಸ್ನೇಹಿತರೆ, ಸ್ಟೀಫನ್ ಹಾಕಿಂಗ್ ಅವರು ಕೇವಲ ವಿಜ್ಞಾನಿಯಷ್ಟೇ ಅಲ್ಲ, ನಿಜವಾದ ಯೋಧ, ಬದುಕಿಗಾಗಿ ಹೋರಾಡಿದ ಮಹಾನ್ ಯೋಧ. ಅವರು ತೋರಿಸಿದ ದಾರಿ ನಮ್ಮ ಜೀವನದಲ್ಲೂ ಬೆಳಕು ಹರಡುತ್ತದೆ. ಇವರ ಬಗ್ಗೆ ಮತ್ತಷ್ಟು ದೀರ್ಘವಾಗಿ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತ ಅವರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಂದು ನಿಮಗೆ ಕೊಡುತ್ತೇನೆ. ಮುಂದಿನ ಭಾಗದ ವಿಡಿಯೋದಲ್ಲಿ ಪುನಃ ಸಿಗೋಣ. ಎಲ್ಲರೂ ಕ್ಷೇಮವಾಗಿರಿ, ಸಂತೋಷವಾಗಿರಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಂದನೆಗಳು. ಜೈ ಕನ್ನಡ.